ನಾನು ನೋಡ್ರಿ ಮಾಡೋ ಕೆಲಸ ಬಿಟ್ಟು ಹೋಗಿದ್ದೀನಿ ಅವ್ರ ಜಗಳ ನೋಡೋಕ್ಕೆ. ಹೆಂಗ್ಸ್ರಂದ್ರೆ ಅವರು ಅಷ್ಟು ಜಗಳ ಮಾಡ್ತಾ ಇದ್ದಾರಲ್ರಿ ರೋಡಲ್ಲಿ ನಿಂತ್ಕೊಂಡು. ಏನೋ ಒಂದು ಸಣ್ಣ ವಿಷಯ ಕಣ್ರಿ, ಏನೋ ಒಂದು ಮಿಸ್ ಆಗಿ ಇವಳ ಫೋನಿಂದ ಅವಳ ಗಂಡನ ಫೋನ್ ಹೋಗ್ಬಿಟ್ಟೈತಿ. ಇವರಿಬ್ರು ಚೆನ್ನಾಗೇ ಇದ್ರು, ಕ್ಲೋಸ್ ಆಗಿದ್ರು. ಅಯ್ಯೋ ಅಯ್ಯೋ, ಎಲ್ಲೋದ್ರ ಜೊತೇಲಿ ಹೋಗೋದು, ಜೊತೇಲಿ ಬರೋದು, ಸ್ಕೂಲ್ ಹತ್ರ ಹೋಗೋದು, ಮಕ್ಳು ಕರ್ಕೊಂಡು ಬರೋದು, ಎಲ್ಲಂದ್ರೆ ಶಾಪಿಂಗ್ ಹೋಗೋದು, ಒಟ್ಟಿಗೆ ಅಷ್ಟು ಕ್ಲೋಸ್ ಆಗಿದ್ರು ಕಣ್ರಿ. ಇಷ್ಟು ಚಿಕ್ಕ ವಿಷಯನ ಇಷ್ಟು ದೊಡ್ಡದಾಗಿ ಜಗಳ ಮಾಡ್ತಾ ಇದ್ದಾರಲ್ರಿ. ನಾನು ಹೋಗ್ಬಿಟ್ಟು ಯಾಕ್ರಮ್ಮ ಇಷ್ಟೊಂದು ಜೋರಾಗಿ ಜಗಳ ಮಾಡ್ತಿದ್ದೀರಲ್ಲ, ನಿಮಗೆ ಮಾನ ಮರ್ಯಾದಿಲ್ವ, ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಈ ಥರ ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ನಿಂತಿದ್ದೀರಲ್ಲ ಅಂತ ಕೇಳಿದ್ರೆ ಅವಳಂತಾಳೆ, ಅಕ್ಕ ಏನೋ ಒಂದು ನಂಬರ್ ಮಿಸ್ ಆಗ್ಬಿಟ್ಟು ಅವ್ಳ ಫೋನ್ ಹೋಗಿದೆ ಕಣಕ್ಕ ಅಷ್ಟೇ, ಅದು ಒಂದು ಮಾತ್ರ ತಪ್ಪು ನಂದು, ನಾನು ಬೇರೆ ಯಾರಿಗೋ ಮಾಡೋಕ್ಕೆ ಹೋದೆ, ಅವಳ ಗಂಡಗೆ ಫೋನ್ ಹೋಗ್ಬಿಡ್ತು ಕಣಕ್ಕ ಮಿಸ್ ಆಗಿ ಅಂತ ಅಂತಾಳೆ. ಅದಕ್ಕೆ ನಾನು ಹೇಳ್ದೆ, ಏನೋ ಮಿಸ್ ಆಗಿ ಹೋಗೈತೆ ಕಣ್ರಮ್ಮ, ಬಿಡ್ರಮ್ಮ, ಇದು ಯಾಕೆ ದೊಡ್ಡ ಸ್ಕೀನ್ ಕ್ರಿಯೇಟ್ ಮಾಡೋಕ್ಕೆ ಹೋಗ್ತೀರಾ, ಸುಮ್ಮನಿರ್ರಿ ಅಂತ ಹೇಳಿ. ಅದಕ್ಕೆ ಅವಳು ಏನು ಅನ್ಬೇಕು, ನೋಡಕ್ಕ ಇದು ಅವಳ್ದು ನಂದು ವಿಷಯ, ನೀನು ಮಾತ್ರ ಎಂಟ್ರಿ ಆಗ್ಬೇಡ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಬಂದಿದ್ದೀನಿ, ಬರ್ತಾಳೆ ಅವಳು ನಾಳೆಗೆ ನಮ್ಮ ಮನೆಗೆ ಬರಲೇಬೇಕು. ಅಕ್ಕ ಉಪ್ಪು ಕೊಡಕ್ಕ, ಅಕ್ಕ ಉಪ್ಪಿನಕಾಯಿ ಕೊಡಕ್ಕ, ಅಕ್ಕ ಸಕ್ಕರೆ ಕೊಡಕ್ಕ, ಅಕ್ಕ ಈರುಳ್ಳಿ ಕೊಡಕ್ಕ, ಬೆಳ್ಳುಳ್ಳಿ ಕೊಡಕ್ಕ, ಟೊಮೊಟೊ ಕೊಡಕ್ಕ ಅಂತ ಬರ್ತಾಳೆ ಬಿತ್ರಿ ಥರ. ಆವಾಗ ಬಿಡಿಸಿ ಕಳಿಸ್ತೀನಿ ಬೂತು ನೋಡ್ರಿ, ನಮ್ಮ ಮನೆ ಕಡೆ ತಿರುಗಿ ನೋಡ್ಬಾರ್ದು ಇನ್ನೊಂದ್ಸಲ ಅವಳು. ಈ ಹೆಣ್ಮಕ್ಳಿಗೆ ತಾಳ್ಮೆ ಅಂತ ಒಂದು ಇರುತ್ತೆ ಕಣ್ರಿ. ಬೆಳಿಗ್ಗಿಂದ ಸಂಜೆವರೆಗೂ ಕೆಲಸ ಮಾಡಿ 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 ಸಾಕಾಗಿ ಹೋಗಿರುತ್ತಾ. ಅಪ್ಪ ಸಂಜೆ ಆಗಿದ ತಕ್ಷಣವೇ ಏನಾದರೂ ಒಂದು ಅನ್ನನೋ ಒಂದು ಮುದ್ದೆನೋ ಏನಾದರೂ ಒಂದು ಮಾಡಿಬಿಡಿ, ತಿಂದು ಮಲ್ಕೊಳೋಣ ಅಂತ ಅಂತಾರ. ಅವ ನಮ್ಮಿನ್ನೂ ಖುಷಿಯಾಗಿ ಹೋಗ್ಬಿಡ್ತಾ, ಅಯ್ಯೋ ಏನೋ ಒಂದು ಮುದ್ದೆ ಇಲ್ಲ ಅನ್ನ ಎರಡರಲ್ಲಿ ಒಂದು ಯಾವ್ದಾರ ಒಂದು ಮಾಡಿ ತಿಂದ್ಬಿಟ್ಟು ಬೇಗ ಮಲ್ಕೊಂಬಿಡೋಣ ಕಣವ ಅಂತ ನಾನು ಖುಷಿಯಾಗಿ ಹೋಗ್ಬಿಡ್ತೀನ. ಅಷ್ಟೊತ್ತಿಗೆ ಒಗ್ಗರಣೆ ಹಾಕಕ್ಕೆ ಒಬ್ರು ಬರ್ತಾರೆ, ನಂಗೆ ಅನ್ನ ಬೇಡ, ಮುದ್ದೆ ಬೇಡ, ರೊಟ್ಟಿನೇ ಬೇಕು, ಚಪಾತಿನೇ ಬೇಕು ಅಂತ ಒಗ್ಗರಣೆ ಹಾಕ್ಕೊಂಡು ಬರ್ತಾರೆ. ನಮ್ಮ ತಾಳ್ಮೆಗೆ ಒಂದು ಇತಿಮಿತಿ ಇರುತ್ತೆ ಕಣ್ರಿ, ತಾಳ್ಮೆನೇ ಕೆಡಿಸ್ಬಿಡ್ತಾರೆ ನೋಡ್ರಿ. ಹಾಂ, ನಮ್ಮ ಅತ್ತೆ ಬಾಯಿ ಸುಮ್ಮನೆ ಇರಲ್ಲ ನೋಡ್ರಿ. ಬೆಳಿಗ್ಗೆನೆ ರಾಮಾಯಣ ಎತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯೋ, ನನ್ನ ಮನೆಗೆ ಸೊಸೆಯಾಗಿ ಬರೋ ಅಂಥಳ ಬಗ್ಗೆ ಒಂದು ಆಸೆ ಇಟ್ಕೊಂಡಿದ್ದೆ, ಚೆನ್ನಾಗಿ ಓದಿರಬೇಕು, ನೋಡೋಕೆ ಚೆನ್ನಾಗಿರ್ಬೇಕು, ದುಡ್ದಾಕಂತ ಹುಡುಗಿನ ಸೊಸೆ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು, ನೀನು ಬಂದು ಒಕ್ಕರ್ಸ್ಕೊಂಬಿಟ್ಟಲ್ಲ ಅನ್ನೋದ. ಅದಕ್ಕೆ ನಾನು ಹೇಳ್ದೆ ರೀ, ನಾನು ಕೇಳ್ಕೊಂಡು ಸುಮ್ಮನೆ ಇರಬೇಕಾ? ಅದಕ್ಕೆ ನಾನು ಹೇಳ್ದೆ, ನನಗೂ ಒಂದು ಆಸೆ ಇತ್ತು ಕಣತೆ, ಹಿಂಗೆ ಅತ್ತೆನೇ ಇಲ್ಲದೆ ಇರೋ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅಂತವ, ಆದರೆ ನೀವಿದ್ದೀರಲ್ಲ ಏನು ಮಾಡೋದು ಅಂದೆ. ನಾನು ಅಂದಿದ್ದು ತಪ್ಪೇನ್ರಿ? ಅಷ್ಟಕ್ಕೆ ಅನ್ನ ನೀರು ಬಿಟ್ಟು ಮಕನ ಗಡ್ಗತ್ರ ಮಾಡ್ಕೊಂಡು ಕೂತ್ಕೊಂಡ. ನೀವು ಜೀವನದಲ್ಲಿ ಇನ್ನೊಬ್ರಿಗೆ ಹೊಗಳ್ತೀರೋ ಬಿಡ್ತೀರೋ ಅದು ನಿಮ್ಮಿಷ್ಟ, ಆದರೆ ಒಬ್ರಿಗೆ ಅವಮಾನ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಒಬ್ರಿಗೆ ಅವಮಾನ ಮಾಡೋದಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ ಅವಮಾನ ಮಾಡ್ರಿ. ಯಾಕೆ ಅಂದರೆ ನೀವು ಮಾಡೋ ಅವಮಾನ ಭಗವಂತ ನಿಮಗೆ ಬಡ್ಡಿ ಸಮೇತ ರಿಟರ್ನ್ ಕೊಡ್ತಾನೆ. ಎರಡು ಕೈಯನ್ನು ತಗೊಳ್ತಾ ಇರ್ಬೇಕು ನೀವು.